ಪಾಕಿಸ್ತಾನಕ್ಕೆ ಭಾರತ ಕಂಡ್ರೆ ಯಾವತ್ತಿಗೂ ಭಯ, ನಡುಕ, ಆತಂಕ. ಪಾಕ್ ಯಾವತ್ತೂ ಭಾರತವನ್ನ ಎದುರಿಸಿ ನಿಲ್ಲಲು ಸಾಧ್ಯವೇ ಇಲ್ಲ. ನೋಡಿ, ಇದನ್ನ ನಾವು ಹೆಮ್ಮೆ ಪಡೋಕೆ ಹೇಳ್ಕೊಳ್ತಾ ಇಲ್ಲ, ಅಥವಾ ಭಾರತೀಯರು ಭಾರತ ಹೇಳ್ತಾ ಇಲ್ಲ. ಪಾಕಿಸ್ತಾನಕ್ಕೆ ಭಾರತವನ್ನ ಕಂಡ್ರೆ ಯಾವತ್ತಿಗೂ ಕೂಡ ಭಯ ಇದೆ, ಎದುರು ಹಾಕೊಂಡು ನಿಲ್ಲೋಕ್ಕಾಗೋದಿಲ್ಲ. ಉಗ್ರರನ್ನ ಎತ್ತು ಕಟ್ಟಬಹುದೇ ಹೊರತು ಪಾಕ್ಗೆ ಯುದ್ಧ ಸಾಧ್ಯ ಇಲ್ಲ. ಅಮೆರಿಕದ CIA agent ಸಿದ್ಧಪಡಿಸಿದ ವರದಿಯಿಂದಲೇ ಬಹಿರಂಗ ಆಗಿದೆ. ನೋಡಿ, ದೊಡ್ಡಣ್ಣ ಹೇಳಿರೋದಿದು, ನಾವು ಭಾರತೀಯರು ಹೇಳ್ಕೊಳ್ತಾ ಇಲ್ಲ. 1993ರಲ್ಲಿ ರಾಷ್ಟ್ರೀಯ ಗುಪ್ತಚರ ಅಂದಾಜು ದಾಖಲೆಯ decode CIA agent Bruce Riedel ಸಿದ್ಧಪಡಿಸಿದ ಗುಪ್ತಚರ ವರದಿ ಇದು. ಈಗ ಇದು ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ನೋಡಿ, ಆ ವರದಿಯನ್ನು ನೋಡ್ತಾ ಇದ್ದೀವಿ. ಇಂಡಿಯಾ ಪಾಕ್ ಎಲ್ಲ ಉಲ್ಲೇಖವನ್ನ ಮಾಡಿದ್ದಾರೆ ಆ ವರದಿಯಲ್ಲಿ. 30 ವರ್ಷಗಳ ನಂತರ CIA ವರದಿ ಈಗಿನ ಪ್ರಸ್ತುತದಂತೆ ಕಾಣ್ತಾ ಇದೆ. ಪಹಲ್ಗಾಮ್ ದಾಳಿ ಆದ್ಮೇಲೆ 30 ವರ್ಷಗಳ ಹಿಂದಿನ ವರದಿ ಮುಂಚೂಣಿಗೆ ಬಂದಿದೆ. ಹಾಗಾದ್ರೆ ಆ ವರದಿಯಲ್ಲಿ ಏನೇನಿದೆ? ಒಂದು ವೇಳೆ ಯುದ್ಧ ನಡೆದ್ರೆ ಅದು ಕಾಶ್ಮೀರದ ವಿಚಾರಕ್ಕೆ ನಡೆಯುತ್ತೆ, ಬೇರೆ ಕಾರಣಗಳಿಲ್ಲ. ಭಾರತ ಬೆಳೆಯುತ್ತಿರುವ ಶಕ್ತಿ, ಭಾರತದ ಎದುರು ಪಾಕಿಸ್ತಾನ ಸಮವಲ್ಲ. ಆರ್ಥಿಕವಾಗಿ, ಸೇನಾ ಬಲದಲ್ಲಿ, ರಾಜತಾಂತ್ರಿಕವಾಗಿ ಭಾರತ ಬೆಳೀತಾ ಇದೆ. ಭಾರತ ಏರುತ್ತಿರುವಂತಹ ಎತ್ತರವನ್ನ ಪಾಕ್ ಯಾವತ್ತಿಗೂ ತಲುಪೋಕ್ ಸಾಧ್ಯ ಇಲ್ಲ. ಎಲ್ಲ ಆಂತರಿಕ ಸವಾಲುಗಳ ಮಧ್ಯೆ ಕೂಡ ಭಾರತದಲ್ಲಿ ಸ್ಥಿರ ಸರ್ಕಾರಗಳಿವೆ. ಉಗ್ರರಿಗೆ ಪ್ರೋತ್ಸಾಹ ನೀಡಿ ಪರೋಕ್ಷವಾಗಿ ಭಾರತವನ್ನ ಕೆರಳಿಸಬಹುದಷ್ಟೇ, ಗೆಲ್ಲೋಕ್ಕಾಗೋದಿಲ್ಲ. ನೋಡಿ, ಭಾರತ ಬೆಳೆಯುತ್ತಿರುವಂತಹ ವೇಗಕ್ಕೆ ಪಾಕಿಸ್ತಾನ ಸಮ ಅಲ್ಲ. ಆರ್ಥಿಕವಾಗಿ, ಸೇನೆ, ರಾಜತಾಂತ್ರಿಕವಾಗಿ ಭಾರತ ಬೆಳೀತಾನೆ ಇದೆ. ಭಾರತ ಏರುತ್ತಿರುವ ಎತ್ತರವನ್ನ ಯಾವತ್ತಿಗೂ ಪಾಕ್ಗೆ ತಲುಪೋಕ್ ಸಾಧ್ಯ ಇಲ್ಲ. ಆಂತರಿಕ ಸವಾಲುಗಳ ನಡುವೆಯೂ ಭಾರತದಲ್ಲಿ ಸ್ಥಿರ ಸರ್ಕಾರಗಳಿವೆ. ಉಗ್ರರಿಗೆ ಪ್ರೋತ್ಸಾಹ ನೀಡಿ ಪರೋಕ್ಷವಾಗಿ ಭಾರತವನ್ನ ಕೆರಳಿಸಬಹುದಷ್ಟೇ, ಅದನ್ನು ಬಿಟ್ಟರೆ ಏನು ಮಾಡೋಕ್ಕಾಗಲ್ಲ. ಪಾಕ್ ಉಗ್ರರೊಂದಿಗೆ ಸೇರಿ ಸಾರ್ವಜನಿಕರ ಗಮನವನ್ನ ಬೇರೆಡೆ ಸೆಳೆಯಬಹುದು. ಪಾಕ್ ಮಿಲಿಟರಿ ರಾಜಕೀಯ ಬಿಕ್ಕರಿಸಿ ಹೋಗ್ತಾ ಇದೆ. ಸೇನಾ ಮುಖ್ಯಸ್ಥ ಅಧಿಕಾರಕ್ಕೆ ಬಂದು ಈಗಾಗಲೇ ಪಲಾಯನ ಮಾಡಿದ್ದಾರೆ. ತಮ್ಮ ಫ್ಯಾಮಿಲಿಯನ್ನು ಕೂಡ ಲಂಡನ್ ಕಳಿಸಿಕೊಟ್ಟಿದ್ದಾರೆ. ನೋಡ್ರಿ, ಅಮೇರಿಕಾನೇ ಹೇಳ್ಕೊಂಡಿದೆ ಭಾರತದ ಸೇನಾ ಬಲದ ಬಗ್ಗೆ ಮತ್ತು ಇಲ್ಲಿನ ವ್ಯವಸ್ಥೆಗಳ ಬಗ್ಗೆ, ಆರ್ಥಿಕವಾಗಿ ನಾವು ಹೇಗೆ ಮುಂದುವರಿತಾ ಇದ್ದೀವಿ ಎಲ್ಲವೂ ಕೂಡ ಪಾಕಿಸ್ತಾನಕ್ಕೆ ನಾವು ತಕ್ಕ ತಿರುಗೇಟನ್ನು ಕೊಡ್ತೀವಿ ಅಂತ ಅರ್ಥ. ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ. ಸಂತೋಷ್, ಈಗ ನಾವೇನು ನಮ್ಮ ಭಾರತ ದೇಶ ಅಂತ ಹೊಗಳ್ಕೊಳ್ಳುವಂಥದಕ್ಕಿಂತ ಬೇರೆ ದೇಶಗಳು ಅಥವಾ ಅಲ್ಲಿನ ಕೆಲವು ವರದಿಗಳು ನಮ್ಮ ಸೇನೆಯನ್ನ ಯಾವ ರೀತಿ ಹಾಡಿ ಹೊಗಳ್ತವೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅಂತ ದೊಡ್ಡಣ್ಣ ಅಮೇರಿಕನ ಹೇಳ್ತಾ ಇದೆ ಅಲ್ವಾ? ಹಾಗಾಗಿನೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇತ್ತೀಚೆಗೆ ಭಾರತ ಬೆಳೆಯುತ್ತಿರುವ ಪರಿ, ಆರ್ಥಿಕ ವ್ಯವಸ್ಥೆ ಆಗಿರ್ಬೋದು, ಸೇನೆ ಆಗಿರ್ಬೋದು, ಪಾಕ್ಗೆ ತಕ್ಕ ಎದುರೇಟನ್ನು ಕೊಡ್ಲಿಕ್ಕೆ ಇದೊಂದು ವರದಿ ಸಾಕ ಅಂತ ಹೇಳಾಗಾದ್ರೆ.
ಪ್ರಭು, ಇವತ್ತು ಪಾಕಿಸ್ತಾನದ ಪರಿಸ್ಥಿತಿಯನ್ನ ನೋಡ್ತಾ ಹೋಗೋದಾದ್ರೆ ಯಾವ ರೀತಿಯಾಗಿ ಪಾಕಿಸ್ತಾನದ ಪರಿಸ್ಥಿತಿ ಇದೆ ಅಂತಂದ್ರೆ, ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು ಅನ್ನುವಂತಹ ಒಂದು ಗಾದೆ ಮಾತೇನಿದೆ, ಆ ಗಾದೆ ಮಾತು ಇವತ್ತು ಸೂಕ್ತವಾಗಿ ಪಾಕಿಸ್ತಾನಕ್ಕೆ ಹೊಂದಿಕೊಳ್ಳುತ್ತೆ. ಇನ್ನು ಮತ್ತೊಂದೆಡೆ ಪಾಕಿಸ್ತಾನ ಭಾರತದ ಜೊತೆಗೆ ಯುದ್ಧ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳುತ್ತೆ ವಿನಃ ಸೀಸ್ ಫೈರ್ ಮಾಡ್ತಾನೆ ಇದೆ ನಿರಂತರವಾಗಿ. ಆದ್ರೆ ಒಂದು ವೇಳೆ ಭಾರತ ಏನಾದರೂ ತಿರುಗಿ ಬಿದ್ದಿದ್ದೆ ಆದ್ರೆ, ಯುದ್ಧವನ್ನ ಪ್ರಾರಂಭ ಮಾಡಿದ್ದೆ ಆದ್ರೆ, ಈಗ ಪಾಕಿಸ್ತಾನ ಏನು ಹೊಟ್ಟೆಗೆ ಹಿಟ್ಟಿಲ್ದೆ ಪರದಾಡ್ತಾ ಇದೆ, ನಾಳೆ ಬದುಕೋದಕ್ಕೂ ಕೂಡ ಕಷ್ಟಪಡುವಂತಹ ಒಂದು ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ನಿರ್ಮಾಣ ಆಗತ್ತೆ. ಪಾಕಿಸ್ತಾನ ಹೇಳ ಹೆಸರಿಲ್ಲದಂತೆ ಆಗೋಗುತ್ತೆ ಅನ್ನುವಂಥದ್ದು ನೋ ಡೌಟ್. ಈಗ ಪ್ರಮುಖವಾಗಿ ಒಂದು ವರದಿ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಏನು CIAನ ಅಧಿಕಾರಿಯಾಗಿದ್ದಂತಹ ಕೈ ಬ್ರೂಸ್ ಅವರು 1993ರಲ್ಲಿ ಆಗ ಏನು ಪ್ರಸ್ತುತ ಸಮಸ್ಯೆಗಳಿತ್ತು, ಆಗ ಒಂದು ಪ್ರಸ್ತುತ ಭಾರತ ಏನಿತ್ತು 1993ರಲ್ಲಿ, ಆಗ ಬರೆದಿರುವಂತಹ ಒಂದು ವರದಿ ಏನಿದೆ, ಆಗ ಸಿದ್ಧಪಡಿಸಿದಂತಹ ಒಂದು ವರದಿ ಇವತ್ತಿಗೆ ಸತ್ಯ ಆಗ್ತಾ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆ ಇವತ್ತು ಸಹಜವಾಗಿ ಕಾಡುತ್ತೆ. ಯಾಕಂದ್ರೆ ಕೈ ಬ್ರೂಸ್ ಅವರು ತಮ್ಮ ವರದಿಯಲ್ಲಿ ಒಂದು ವಿಚಾರವನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಪಾಕಿಸ್ತಾನ ಭಾರತ ಯಾವ ಉತ್ತುಂಗಕ್ಕೇರಿದೆ, ಅದು ರಾಜತಾಂತ್ರಿಕವಾಗಿ ಆಗಿರಬಹುದು, ಟೆಕ್ನಾಲಜಿಯಲ್ಲಿ ಆಗಿರಬಹುದು, ಅದರ ಜೊತೆಗೆ ಆರ್ಥಿಕವಾಗಿ ಭಾರತ ಯಾವ ಉತ್ತುಂಗಕ್ಕೆ ಏರ್ತಾ ಇದೆ, ಆ ಉತ್ತುಂಗಕ್ಕೆ ಪಾಕಿಸ್ತಾನ ಯಾವುದೇ ಕಾರಣಕ್ಕೂ ಏರೋದಕ್ಕೆ ಸಾಧ್ಯವಾಗೋದಿಲ್ಲ. ಭಾರತಕ್ಕೆ ಸರಿಸಮಾನವಾಗಿ ಪಾಕಿಸ್ತಾನ ಬೆಳೆಯೋದಕ್ಕೆ ಸಾಧ್ಯವಾಗೋದಿಲ್ಲ, ಪಾಕಿಸ್ತಾನ ಭಾರತಕ್ಕೆ ಸರಿಸಮನಾಗಿ ನಿಲ್ಲುವಂಥದ್ದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಮಾತನ್ನ ಅವರು ಆಗ್ಲೇ ತಮ್ಮ ವರದಿಯಲ್ಲಿ ಸ್ಪಷ್ಟಪಡಿಸಿದ್ರು. ಅಂದ್ರೆ 1971ರಲ್ಲಿ ಏನು ನಿರಂತರವಾಗಿ ಪಾಕಿಸ್ತಾನದ ಜೊತೆಗೆ ಅನೇಕ ಕ್ಲಾಶ್ಗಳಾಗಿತ್ತು, ಅನೇಕ ಯುದ್ಧಗಳಾಗಿತ್ತು. ಆ ಯುದ್ಧಗಳಲ್ಲಿ ಪಾಕಿಸ್ತಾನ ಯಾವ ರೀತಿಯಾಗಿ ಹೇಳ ಹೆಸರಿಲ್ಲದಂತೆ ಆಗಿತ್ತು ಅನ್ನುವಂಥದ್ದನ್ನು ನಾವು ನೋಡ್ತಾ ಬರೋದಾದ್ರೆ, ಆ ಎಲ್ಲಾ ವಿಚಾರಗಳನ್ನ ಆ ಒಂದು ವರದಿಯಲ್ಲಿ ಅವರು ಉಲ್ಲೇಖ ಮಾಡ್ತಾರೆ. ಅಂದ್ರೆ 1971ರಲ್ಲಿ ಭಾರತದ ಸೇನೆ ಆ ಪಾಕಿಸ್ತಾನಿ ಏನು ಭಯೋತ್ಪಾದಕರು, ಅದೇ ರೀತಿಯಾಗಿ ಪಾಕಿಸ್ತಾನದ ಸೇನೆ ಏನಿದೆ ಇದರ ಜೊತೆಗೆ ಯುದ್ಧ ಆಗ್ತಾ ಇರುವಂತಹ ಸಂದರ್ಭದಲ್ಲಿ, ಅಂದ್ರೆ ಬಾಂಗ್ಲಾ ವಿಮೋಚನೆ ಯುದ್ಧ ಏನಾಗ್ತಾ ಇತ್ತು, ಪಾಕಿಸ್ತಾನದ ಸೈನಿಕರನ್ನ ಹೊಡಿತಾ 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 ಎಲ್ಲಿವರೆಗೆ ಹೋಗಿರ್ತಾರೆ ಅಂತಂದ್ರೆ ಪಾಕಿಸ್ತಾನದ ಕರಾಚಿವರೆಗೂ ಭಾರತದ ಸೈನಿಕರು ಹೋಗಿರ್ತಾರೆ. ಅಂದ್ರೆ ಬೆಳಕು ಹರಿದಾಗ ಯಾವಾಗ ಬೆಳಕು ಹರಿಯತ್ತೆ, ಬೆಳಕು ಹರಿಯುವಂತಹ ಸಂದರ್ಭದಲ್ಲಿ ನಾವು ಕರಾಚಿಗೆ ಬಂದಿದ್ದೀವಿ ಅನ್ನುವಂತಹ ವಿಚಾರ ನಮ್ಮ ಭಾರತದ ಸೈನಿಕರಿಗೆ ಗೊತ್ತಾಗತ್ತೆ. ಅಂದ್ರೆ ಭಾರತದ ಒಂದು ಪೌರುಷ, ಅದೇ ರೀತಿಯಾಗಿ ಭಾರತದ ಒಂದು ಸೇನೆಯ ಶಕ್ತಿ ಸಾಮರ್ಥ್ಯ ಬಲ ಎಂಥದ್ದು ಅನ್ನುವಂಥದ್ದಕ್ಕೆ ಇದು ಸಾಕ್ಷಿ. ಸರಿಸುಮಾರು 93,000 ಪಾಕಿಸ್ತಾನದ ಸೈನಿಕರೇನಿದ್ದಾರೆ ಅವ್ರನ್ನ 1971ರಲ್ಲಿ ಅಂದ್ರೆ ಬಾಂಗ್ಲಾ ವಿಮೋಚನಾ ಯುದ್ಧ ಏನಾಯ್ತು, ಆ ಯುದ್ಧದ ಸಂದರ್ಭದಲ್ಲಿ ಶರಣಾಗತರಾಗ್ತಾರೆ, ಎಲ್ಲರೂ ಕೂಡ ವೆಪನ್ ಕೆಳಗಡೆ ಹಾಕಿ ಸರೆಂಡರ್ ಆಗ್ತಾರೆ. ಅಂತಹ ಒಂದು ಸನ್ನಿವೇಶವನ್ನ ಅವರು ನೋಡಿ ಆ ಒಂದು ವರದಿಯನ್ನ ಸಿದ್ಧಪಡಿಸ್ತಾರೆ. ಮುಂದಿನ ದಿನಮಾನಗಳಲ್ಲೂ ಕೂಡ ಅಷ್ಟೇ, ಪಾಕಿಸ್ತಾನ ಕೇವಲ ಅಲ್ಲಿಯ ಜನರೇನಿದ್ದಾರೆ ಅಂದ್ರೆ ಪಾಕಿಸ್ತಾನದ ನಾಗರಿಕರೇನಿದ್ದಾರೆ ಅವರ ಅಟೆನ್ಷನ್ ಅನ್ನ ಡೈವರ್ಟ್ ಮಾಡಬಹುದು. ಅಂದ್ರೆ ಕೇವಲ ಭಾರತದ ವಿರುದ್ಧ ನಾವು ಬಲಾಢ್ಯರಾಗಿದ್ದೀವಿ, ಭಾರತದ ಜೊತೆಗೆ ನಾವು ಯುದ್ಧಕ್ಕೆ ಸನ್ನದ್ಧರಾಗ್ತೀವಿ, ನಾವು ಅಷ್ಟು ಬಲಾಬಲರಾಗಿದ್ದೀವಿ, ಬಲಾಢ್ಯರಿದ್ದೀವಿ ಅನ್ನುವಂಥದ್ದನ್ನ ತೋರಿಸಿ ಕೇವಲ ವೋಟ್ಗಳನ್ನ ಗಿಟ್ಟಿಸ್ಕೊಂಡು ಆ ಒಂದು ಸರ್ಕಾರವನ್ನ ರಚನೆ ಮಾಡ್ಕೊಳ್ಬಹುದೇ ವಿನಃ, ಅಂದ್ರೆ ಜಂಬ ಕೊಚ್ಕೊಳ್ಬಹುದೇ ವಿನಃ ಭಾರತವನ್ನ ಯಾವುದೇ ಕಾರಣಕ್ಕೂ ಪಾಕಿಸ್ತಾನಕ್ಕೆ ಎದುರಿಸೋದಕ್ಕೆ ಸಾಧ್ಯನೇ ಇಲ್ಲ, ಆ ಸಾಮರ್ಥ್ಯ ಇಲ್ಲ ಅನ್ನುವಂತಹ ಒಂದು ವಿಚಾರವನ್ನ ಅವರು ಸ್ಪಷ್ಟಪಡಿಸಿದ್ರು. ಆ ವಿಚಾರ ಈಗ ಸತ್ಯ ಆಗ್ತಾ ಇದೆ ಪ್ರಭು.
ಅಂದ್ರೆ ಈಗ thank you Santosh ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಅಮೆರಿಕದ CIA ವರದಿ ಹೇಳಿದೆ, ಭಾರತ ಪಾಕ್ಗೆ ತಕ್ಕ ಪ್ರತ್ಯುತ್ತರ ಕೊಡೋದ್ರಲ್ಲಿ ಮುಂದೆ ಇದೆ ಅಂತ ಹೇಳಿ. ಸಾಧ್ಯನೇ ಇಲ್ಲ ಭಾರತದ ಮೇಲೆ ಇವರು ಯುದ್ಧ ಮಾಡಿ ಗೆಲ್ಲೋದಕ್ಕೆ. ಸುಮ್ಮನೆ ಬೆದರಿಕೆ ಹಾಕ್ತಾರ್ರೀ. ಬೆದರಿಕೆ ಹಾಕೋದ್ರಲ್ಲಿ ಏನಿದೆ, ನಾವು ಹಾಕ್ತೀವಪ್ಪ, ಪಾಕ್ನ ಉಡಿಸ್ ಮಾಡ್ತೀವಿ, ಹೊಡೆದಾಕ್ತೀವಿ, ಬಾಂಬ್ ಹಾಕ್ತೀವಿ, ಪೀಸ್ ಪೀಸ್ ಮಾಡ್ತೀವಿ, ಮಾಡಿ ತೋರಿಸ್ಬೇಕದು. ಹಾಗೆ ಗೊಡ್ಡು ಬೆದರಿಕೆಗಳನ್ನು ಹಾಕೋದಲ್ಲ, ಅದನ್ನ ಪಾಕಿಸ್ತಾನ ಮಾಡ್ತಿದೆ ಅಷ್ಟೇ. ನೋಡಿ, ಅಲ್ಲಿ ಚಳಿ ಜ್ವರ ಬಂದುಬಿಟ್ಟಿದೆ ಪ್ರಧಾನಿಗೆ. ಶಹಬಾಜ್ ಶರೀಫ್ ಅಡ್ಮಿಟ್ ಆಗಿದ್ದಾರೆ. ರಾತ್ರಿ ಮಧ್ಯರಾತ್ರಿ 2-3 ಗಂಟೆಗೆ ಪ್ರೆಸ್ ಮೀಟ್ ಮಾಡ್ತಿದ್ದಾರೆ ಅವ್ರ ಮಿನಿಸ್ಟರ್ಸ್ಗಳು. ಅಮೇರಿಕ ಭಾರತದ ಸೇನೆಯ ಶಕ್ತಿ ಸಾಮರ್ಥ್ಯವನ್ನ ಹಾಡಿ ಹೊಗಳಿರೋದು ಪ್ರತಿಯೊಬ್ಬ ಭಾರತೀಯನಲ್ಲೂ ಕೂಡ ಮತ್ತಷ್ಟು ನಮ್ಮ ಸೇನೆಯ ಬಗ್ಗೆ ವಿಶ್ವಾಸ ಹೆಚ್ಚಾಗಲಿಕ್ಕೆ ಕಾರಣ ಆಗುತ್ತೆ.